ನಮ್ಮ chintamani news ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲಾ ಹಳೆಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಗುರುವಂದನಾ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಎನ್ ಎಸ್ ಶ್ರೀನಿವಾಸ್ರವರು ಅಧ್ಯಕ್ಷತೆಯನ್ನು ವಹಿಸಿದ್ದು, ಉದ್ಘಾಟನೆಯನ್ನು ಚಿಂತಾಮಣಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ವಿ ಉಮಾದೇವಿರವರು ನೆರವೇರಿಸಿದರು. ಮುಖ್ಯ ಅತಿಥಿಗಳಾಗಿ ಶ್ರೀನಿವಾಸಪುರದ ನಿವೃತ್ತ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಾದ ಕೆ ಬ್ಯಾಟ್ರಾವ್, ಶ್ರೀಮತಿ ರಶ್ಮಿ ರಮಾನಂದ, ಚೇಳೂರು ವೃತ್ತ ನಿರೀಕ್ಷಕರಾದ ಪಿ ಆರ್ ಜನಾರ್ದನ್ ರವರು ಆಗಮಿಸಿದ್ದರು. ಹಳೆಯ ವಿದ್ಯಾರ್ಥಿಗಳ ಸಂಘದ ಪದಾಧಿಕಾರಿಗಳಾದ ಉಪಾಧ್ಯಕ್ಷರಾದ ಬಿ ಸಿ ಶಿವಾರೆಡ್ಡಿ, ಕಾರ್ಯದರ್ಶಿ ವಿ ಲಕ್ಷ್ಮಪ್ಪ, ಜಂಟಿ ಕಾರ್ಯದರ್ಶಿ ಎಂ ಎಸ್ ರಾಮಕೃಷ್ಣಪ್ಪ, ಖಜಾಂಚಿ ಬಿ ಕೆ ಕೃಷ್ಣಮೂರ್ತಿ, ಸಂಚಾಲಕರಾದ ಬಿ ಕೆ ಶ್ರೀನಿವಾಸ್, ಸದಸ್ಯರಾದ M Mallikarjun Reddy, S M Ramesh, B V Siddareddy, A V Byrareddy, K G Sriramappa, Venkatashivareddy ಉಪಸ್ಥಿತರಿದ್ದರು.
ಬಹಳ ನಾವು ಎಸ್ ಎಲ್ ಸಿಗೆ ಫೋಕಸ್ ಮಾಡ್ತಾ ಇದ್ದೀವಿ ಅಂತಲ್ಲ, ಮಕ್ಕಳು ಶಾಲೆಗೆ ದಾಖಲಾದ ನಂತರ ನಾವು ಎಂಟನೇ ತರಗತಿಯಿಂದಲೇ ಈಗಿರುವಂತಹ L P A base ಆಗಿ.
ಕಾರ್ಯಕ್ರಮವನ್ನು ಉದ್ದೇಶಿಸಿ ಬಿಇಒ ವಿ ಉಮಾದೇವಿರವರು ಮಾತನಾಡಿ, ಸರ್ಕಾರಿ ಶಾಲೆಗಳು ಸರ್ವತೋಮುಖ ಅಭಿವೃದ್ಧಿಯಾಗಬೇಕಾದರೆ ಸರ್ಕಾರದ ಪಾತ್ರ ಎಷ್ಟಿದೆಯೋ ಹಳೆಯ ವಿದ್ಯಾರ್ಥಿಗಳ ಸಂಘ ಮತ್ತು ಪೋಷಕರು, ಸಾರ್ವಜನಿಕರು ಕೈಜೋಡಿಸಿದಾಗ ಮಾತ್ರ ಸರ್ವಾಂಗೀಣ ಅಭಿವೃದ್ಧಿಯಾಗಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳು ಪಡೆದ ವಿದ್ಯಾರ್ಥಿಗಳಿಗೆ ಹಳೆಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಪ್ರೋತ್ಸಾಹಧನ ನೀಡಿ, ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು. ಜಿಲ್ಲಾ ಮಟ್ಟದಲ್ಲಿ ವಾಲಿಬಾಲ್ ತಂಡದಲ್ಲಿ ವಿಜೇತರಾದ ಕ್ರೀಡಾಪಟುಗಳಿಗೆ ನೆನಪಿನ ಕಾಣಿಕೆ ನೀಡಿ ಗೌರವಿಸಲಾಯಿತು. ಇದೇ ಶಾಲೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತ ಹೊಂದಿದ ಶಿಕ್ಷಕರಿಗೆ ಗುರುವಂದನಾ ಕಾರ್ಯಕ್ರಮದಲ್ಲಿ B N Shivareddy, K G Sriramappa, A ಕೃಷ್ಣಾರೆಡ್ಡಿರವರಿಗೆ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಸುರೇಶ್ ಮತ್ತು ಸಿಬ್ಬಂದಿ ಹಾಜರಿದ್ದರು.
ಪ್ರಥಮ ಸ್ಥಾನ, ದ್ವಿತೀಯ ದ್ವಿತೀಯ ಸ್ಥಾನ ಐನೂರ ನಲವತ್ತೈದು ಅಂಕಗಳು ಅಮೃತ ಎಸ್ ಅಶ್ವಿನಿ ಇವರು ಐನೂರ ಹನ್ ಹತ್ತು ಅಂಕಗಳನ್ನು ಗಳಿಸಿದ್ದಾರೆ, ತೃತೀಯ ಸ್ಥಾನ. ಈ ಮೂರು ವಿದ್ಯಾರ್ಥಿಗಳು ಎಂ ಶೇಕಡ ಎಂಬತ್ತೈದಕ್ಕಿಂತಲೂ ವಿದ್ಯಾರ್ಥಿಗಳೆಲ್ಲ ಜೋರಾಗಿ ಚಪ್ಪಾಳೆ ತಟ್ಟು ಮೂಲಕ ಅವ್ರನ್ನ ಅಭಿನಂದಿಸಬೇಕು. ಆಂಗ್ಲ ಮಾಧ್ಯಮದಲ್ಲಿ ದ್ವಿತೀಯ ಸ್ಥಾನ ಬಂದು ಸಂಜನಾ ಎನ್ ಎಸ್ ಐನೂರ ಐವತ್ತೊಂದು ಅಂಕಗಳು, ಶೇಕಡ ಎಂಬತ್. ಮೂರನೇ ಸ್ಥಾನ ಹರ್ಷಿತಾ ಎಂ ಐನೂರ ನಲವತ್ತೇಳು ಅಂಕಗಳು ಅಂಕ ಗಳಿಸಿದ್ದಾರೆ. ಅಷ್ಟು ಪ- ಅಂಕವನ್ನು ಪಡೆದಿದ್ದಾರೆ.
ಸನ್ಮಾನವನ್ನ ಸ್ವೀಕರಿಸ್ತಾ ಇರೋರಿಗೆ ಮತ್ತು ಸನ್ಮಾನವನ್ನ ನೀಡುತ್ತಿರುವಂತಹ ಎಲ್ಲಾ ಗಣ್ಯರಿಗೆ ಧನ್ಯವಾದಗಳನ್ನ ಅರ್ಪಿಸೋಣ. ಚಪ್ಪಾಳೆ. ಸನ್ಮಾನ ಕಾರ್ಯಕ್ರಮ ಮುಗಿಯೋವರೆಗೂ ಚಪ್ಪಾಳೆಕು ಕೈಗಳು ನೋವಾದ್ರೂ ಪರವಾಗಿಲ್ಲ, ಮಧ್ಯಾಹ್ನದ ಊಟ ಇದೆ.
ನೋಡಿ ಕರೀತಾರೆ.
ಶಬ್ದ ಬರ್ಲಿಲ್ಲ.
ನಮ್ಮ ಸ್ಟೂಡೆಂಟ್ ನಮ್ಮ ಸ್ಟೂಡೆಂಟ್ ಆಗ್ತಾ ಇದ್ರು. ಎಲ್ಲ ಅಲ್ಲಿ ಬರ್ಲಿ, ತಂಗಿ ಬಂದ್ಲು.
ಇಲ್ಲ ಇಲ್ಲ.
ಏನಾಗಲ್ಲ.
ಮುಂದೆ ನೀವು ಆ ಥರ ಕೂತ್ಕೋಬಹುದು, ಸನ್ಮಾನ ತಗೋಬಹುದು, ಅದೇ ಕೊಡಿ ನೀವು. ಪ್ರಾಮಾಣಿಕವಾಗಿರ್ಬೇಕು. ಹಾಗಿದ್ದಾಗ ಮಾತ್ರ ಆ ಭಗವಂತ ಆರೋಗ್ಯ ಕೊಡ್ತಾರೆ ಅನ್ನೋಕ್ಕೆ ಸಾಧ್ಯತೆ ಆಗುತ್ತೆ.
ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಿರತಕ್ಕಂಥ ಕೆ ಬ್ಯಾಟ್ರಾವ್ರವರು ಇದೇ ಶಾಲೆಯಲ್ಲಿ ಆರು ವರ್ಷ ಉಪಾಧ್ಯಾಯ ವೃತ್ತಿಯನ್ನು ಆರಂಭಿಸಿ ಈಗ ಬೇರೆ ಬೇರೆ ಕಡೆಗಳಲ್ಲಿ ಮುಖ್ಯೋಪಾಧ್ಯಾಯರಾಗಿ ಕೆಲಸ ನಿರ್ವಹಿಸಿ ನಿವೃತ್ತಿಯಾಗಿರ್ತಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಸನ್ಮಾನ ಮಾಡ್ತಾ ಇದ್ದೀವಿ. ಮತ್ತು ಇವರು ನಾನು ಮೊನ್ನೆ ಕೋಲಾರ್ಗೆ ಹೋದಾಗ, ನಾನು ಅವ್ರನ್ನ ಇನ್ವಿಟೇಷನ್ ಕೊಡೋಕೆ ಹೋದಾಗ ಅವರು ಮಕ್ಕಳಿಗೆ ಏನನ್ನ ಒಂದು ಸಹಾಯ ಆಗಲಿ ಅಂತ ಹತ್ತು ಸಾವಿರ ರೂಪಾಯಿ ಕೊಟ್ಟಿರ್ತಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಧನ್ಯವಾದಗಳು. ಮತ್ತು ಅವರಿಗೆ ದೇವರ ಆಯುರ ಆರೋಗ್ಯ ಕೊಟ್ಟು ಇದೇ ಥರ ಇನ್ನು ಸಮಾಜ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಈ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಲಿ ಅಂತ ಪ್ರಾರ್ಥಿಸ್ತೇನೆ. ಈ ಅಮ ಹಣವನ್ನು ನಾವು ದತ್ತಿ ನಿಧಿ ಅಂತ ಸ್ಥಾಪನೆ ಮಾಡಿದ್ದೀವಿ, ಕಾರ್ಪಸ್ ಫಂಡ್ ಅಂತ. ಅದರಲ್ಲಿ ಡಿಪಾಸಿಟ್ ಮಾಡಿ ಅದರಿಂದ ಬರೋ ಬಡ್ಡಿಯಲ್ಲಿ ನಮ್ಮ ಪ್ರತಿ ವರ್ಷ ನಾವೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಪ್ರತಿಭಾ ಪುರಸ್ಕಾರ, ಆ ಬಡ್ಡಿಯಿಂದ ಅವರ ಹೆಸರಲ್ಲಿ ಒಬ್ಬರಿಗೆ ನಾವು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡ್ತೀವಿ ಅಂತ ಈ ಮೂಲಕ ತಿಳಿಪಡಿಸುತ್ತೇನೆ.
ಪ್ರತಿಯೊಂದು ಶಾಲೆಯು ಒಂದು ಸರ್ವತೋಮುಖ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಅದರಲ್ಲಿ ಸರ್ಕಾರದ ಪಾತ್ರ ಎಷ್ಟಿದೆಯೋ, ಆ ಶಾಲೆಯಲ್ಲಿ ಕಲಿತ ಹಳೆಯ ವಿದ್ಯಾರ್ಥಿಗಳಿರ್ಬೋದು, ಶಾಲೆಯ ಎಸ್ ಡಿ ಎಂ ಸಿ ಸಮಿತಿಯವರಿರ್ಬೋದು, ಪೋಷಕರಿರ್ಬೋದು, ಸಾರ್ವಜನಿಕ ಬಂಧುಗಳಿರ್ಬೋದು, ಎಲ್ಲರೂ ಸೇರಿ ಕೈಜೋಡಿಸಿದಾಗ ಶಾಲೆಯಲ್ಲಿ ಒಂದು ಸರ್ವಾಂಗೀಣ ಅಭಿವೃದ್ಧಿ ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ನಮ್ಮ ಸರ್ಕಾರಿ ಪ್ರೌಢಶಾಲೆ ಬಟ್ಲಹಳ್ಳಿ ಬಹಳ ಉತ್ತಮ ರೀತಿಯಲ್ಲಿ ಹಳೆ ವಿದ್ಯಾರ್ಥಿಗಳ ಸಂಘವನ್ನ ಕಟ್ಕೊಂಡು ಉತ್ತಮ ಕಾರ್ಯವನ್ನ ನಿರ್ವಹಿಸ್ತಾ ಬರ್ತಾ ಇದೆ. ಸುಮಾರು ಎರಡು ವರ್ಷಗಳಿಂದ ನಾನು ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ನಂತರ ಈ ಶಾಲೆಯನ್ನ ಗಮನಿಸಿದಾಗ ನಮ್ಮ ತಾಲೂಕಿನಲ್ಲಿ ಅತ್ಯಂತ ಹೆಚ್ಚು ಸ್ಟ್ರೆಂತ್ ಇರುವಂತಹ ಅಂತ ವಿದ್ಯಾರ್ಥಿಗಳನ್ನ ಹೊಂದಿರುವಂತಹ ಶಾಲೆಗಳಲ್ಲಿ ಈ ಶಾಲೆ ಕೂಡ ಒಂದಾಗಿದೆ. ಅಂದ್ರೆ ನಮ್ಮ ತಾಲೂಕಿನಲ್ಲಿ ಈಗ ನೂತನ ನೂತನ ಸರ್ಕಾರಿ ಪ್ರೌಢಶಾಲೆ ಹೈಯೆಸ್ಟ್ ಸ್ಟ್ರೆಂತ್ ಇರೋದು. ಅದನ್ನ ಬಿಟ್ರೆ ನಮ್ಮಲ್ಲಿ ಒಂದು ಆಂಗ್ಲ ಮಾಧ್ಯಮ ಶಾಲೆ ಬೇಕು ಅನ್ನುವ ನಿಟ್ಟಿನಲ್ಲಿ ನಮ್ಮ ಆದರ್ಶ ವಿದ್ಯಾಲಯ ಭೂಮಶೆಟ್ಟಳ್ಳಿ, ಇವೆರಡು ಶಾಲೆಗಳು ಸ್ವಲ್ಪ ಹೈಯೆಸ್ಟ್ ಸ್ಟ್ರೆಂತ್ ಇದೆ. ಅದನ್ನ ಬಿಟ್ರೆ ನಮ್ಗೆ ಈಗ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಅದರಲ್ಲಿ ಪ್ರೌಢಶಾಲಾ ವಿಭಾಗ ಬಟ್ಲಳ್ಳಿದು ಹೈಯೆಸ್ಟ್ ಸ್ಟ್ರೆಂತ್ ಇನ್ನೂರ ಐವತ್ತೊಂಬತ್ತು ಮಕ್ಕಳೊಂದಿಗೆ ಒಂದು ಉತ್ತಮ ರೀತಿಯಲ್ಲಿ ಗುಣಾತ್ಮಕ ಶಿಕ್ಷಣವನ್ನ ಕೊಡ್ತಾ ಎಸ್ ಎಸ್ ಎಲ್ ಸಿ ಫಲಿತಾಂಶದಲ್ಲಿ ಒಂದು ಒಳ್ಳೆಯ ರೀತಿಯ ಸಾಧನೆಯನ್ನು ಮಾಡಿದ ಹೆಗ್ಗಳಿಕೆ ಈ ಶಾಲೆಗೆ ಸಂದುತ್ತದೆ. ಯಾಕಂದ್ರೆ ನಮ್ದು ಗ್ರಾಮೀಣ ಭಾಗದಲ್ಲಿ ಈ ಶಾಲೆ ಇದೆ. ಹೇಳ್ಬೇಕು ಅಂದ್ರೆ ಬಾರ್ಡರ್ ಏರಿಯಾ ಇದು. ನಮ್ಗೆ ಇಲ್ಲಿ ತುಂಬಾ ಮಕ್ಕಳು ಈ ಒಂದು ಶಾಲೆಗೆ ಬಂದಾಗ ಅಥವಾ ಈ ಪ್ರದೇಶದಲ್ಲಿ ಬಹಳಷ್ಟು ತೆಲುಗು ಮಾತಾಡುವಂತಹ ಪ್ರದೇಶ ಆಗಿದೆ. ಈ ನಿಟ್ಟಿನಲ್ಲಿ ಈ ಗಡಿ ಭಾಗದ ಒಂದು ಸರ್ಕಾರಿ ಪ್ರೌಢಶಾಲೆ ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳ ದಾಖಲಾತಿಯನ್ನು ಹೊಂದಿ ಶಿಕ್ಷಕರ ಕೊರತೆಯ ನಡುವೆ, ಕೊರತೆ ಅಂತ ಯಾಕೆ ಹೇಳ್ತಾ ಇದೀನಿ ಅಂದ್ರೆ ಆಲ್ಮೋಸ್ಟ್ ಲಾಸ್ಟ್ ಇಯರ್ ಮಾತಾಡೋದಾದ್ರೆ ಇಬ್ಬರೇ ಟೀಚರ್ಸ್ ನಮ್ಗೆ ರೆಗ್ಯುಲರ್ ಟೀಚರ್ಸ್ ಇದ್ದಿದ್ದು, ಸುರೇಶ್ ಮತ್ತು ನಮ್ಮ ಲಿಯಾಕತ್, ಇವರಿಬ್ಬರೇನೆ ರೆಗ್ಯುಲರ್ ಟೀಚರ್ಸ್ ಇದ್ದಿದ್ದು. ಇನ್ನು ಉಳಿದಂತೆ ನಾಲ್ಕು ವಿಷಯಗಳಿಗೆ ನಾವು ಗೆಸ್ಟ್ ಟೀಚರ್ಸ್ ನ ಕೊಟ್ಟು ಎಲ್ಲರ ಒಂದು ಟೀಮ್ ವರ್ಕ್ ಅಂತ ಹೇಳ್ಬೇಕು. ಯಾಕಂದ್ರೆ ಇದು ಎರಡೂ ಭಾಷೆ, ಎರಡೂ ಮೀಡಿಯಂ ಅಲ್ಲಿ ಇದೆ, ಕನ್ನಡ ಮಾಧ್ಯಮ ಮತ್ತು ಇಂಗ್ಲಿಷ್ ಮಾಧ್ಯಮ ಎರಡೂ ಮಾಧ್ಯಮಗಳಲ್ಲಿ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ. ಮತ್ತು ಜವಾಬ್ದಾರಿಯುತ ಮುಖ್ಯ ಶಿಕ್ಷಕರಾಗಿ ಸುರೇಶ್ ರವರು ಆ ಹೆಡ್ ಮಾಸ್ಟರ್ ಚಾರ್ಜ್ ಜೊತೆ ಜೊತೆಯಾಗಿ ಸಬ್ಜೆಕ್ಟ್ ಅನ್ನು ಹ್ಯಾಂಡಲ್ ಮಾಡ್ತಾ ನಮ್ಮ ಟೀಚರ್ಸ್ ಟೀಮು ಹಾರ್ಡ್ ವರ್ಕ್ ಮಾಡಿ ಈಗಿರುವಂತಹ ಪರೀಕ್ಷಾ ಪದ್ಧತಿಯಲ್ಲಿ ಒಂದು ಗುಣಾತ್ಮಕ ಫಲಿತಾಂಶವನ್ನ ಶೇಕಡ ಎಪ್ಪತ್ತೆಂಟರಷ್ಟು ಫಲಿತಾಂಶವನ್ನ ಫಸ್ಟ್ ಎಕ್ಸಾಮ್ ಅಲ್ಲೇ ತಗೊಂಡ್ರು ಇವರು. ಪರೀಕ್ಷೆ ಒಂದರಲ್ಲೇ ಸೆವೆಂಟಿ ಏಟ್ ಪರ್ಸೆಂಟ್ ಬಂತು ಮತ್ತು ಎಕ್ಸಾಮ್ ಟೂ ಅಂಡ್ ತ್ರೀ ಸೇರಿದಾಗ total ninety three percent result ಬಂದಿದೆ. ಒಂದು ಉತ್ತಮ ಸಾಧನೆ ಇದು. ಯಾಕಂದ್ರೆ ನಾವು ಹಿಂದಿನ ಪರೀಕ್ಷಾ ಪದ್ಧತಿಗಳಿಗೆ ಹೋಲಿಕೆ ಮಾಡ್ಕೊಳ್ಳೋದು ಮತ್ತು ಅದರ ಬಗ್ಗೆ ಚರ್ಚೆ ಮಾಡೋದು ಬೇಕಾಗಿಲ್ಲ. ಈ ಶಾಲೆಯಲ್ಲಿ ಒಂದು ಒಳ್ಳೆ ರೀತಿಯ ಹೇಳ್ಬೇಕು ಅಂದ್ರೆ ಒಂದು ಒಳ್ಳೆ ರೀತಿಯ ಶೈಕ್ಷಣಿಕ ವಾತಾವರಣವಿದೆ ಮತ್ತು ಒಳ್ಳೆ ಹಸಿರಿನಿಂದ ಕಂಗೊಳಿಸುವಂತಹ ಒಂದು ವಾತಾವರಣದಲ್ಲಿ ಮಕ್ಕಳು ಚೆನ್ನಾಗಿ ಕಲಿಯುವಂತಹ ಎಲ್ಲ ನಮ್ಮ ಸರ್ಕಾರದಿಂದ ಏನೇನು ಸವಲತ್ತುಗಳು ಮಕ್ಕಳಿಗೆ ಸಿಗ್ಬೇಕಾಗಿದೆ ಅವೆಲ್ಲವನ್ನು ಕಾಲಕಾಲಕ್ಕೆ ಮಕ್ಕಳಿಗೆ ತಲುಪಿಸುವಂತಹ ಮತ್ತು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಅನುಷ್ಠಾನ ಮಾಡುವಂತಹ ಶಾಲೆ ಇದಾಗಿದೆ. ಬಹಳ ಹೆಮ್ಮೆ ಅನ್ಸುತ್ತೆ ಈ ಶಾಲೆ ಬಗ್ಗೆ. ಯಾಕಂದ್ರೆ ಸುರೇಶ್ ಸುಮಾರು ಸಲ ಮೀಟಿಂಗ್ಸ್ ಅಲ್ಲಿ ಕೇಳಿಸ್ಕೊಂಡಿದ್ದಾರೆ. ನಂಗೆ ಲಾಸ್ಟ್ ಇಯರ್ ಪರಿ ಎಕ್ಸಾಮ್ ರಿಸಲ್ಟ್ಸ್ ಅನ್ನ ವಿಶ್ಲೇಷಣೆ ಮಾಡುವ ಸಂದರ್ಭದಲ್ಲಿ ನಮ್ಮ ಅಫಿಷಿಯಲ್ ಸಭೆಗಳಲ್ಲಿ, ಮುಖ್ಯ ಶಿಕ್ಷಕರ ಸಭೆ ಮತ್ತು ತಾಲೂಕು ಮಟ್ಟದ ಸಭೆಗಳಲ್ಲಿ ನಾನು ಬಟ್ಲಹಳ್ಳಿಯನ್ನ ತುಂಬಾ ಹೈಲೈಟ್ ಮಾಡಿ ಮಾತಾಡ್ತಿದ್ದೆ. ಯಾಕಂದ್ರೆ ನಮ್ಗೆ ರೆಗ್ಯುಲರ್ ಟೀಚರ್ಸ್ ಇಲ್ಲದೆ ಇದ್ರು ಸಹ ನಮ್ಮ ಗೆಸ್ಟ್ ಟೀಚರ್ಸ್ ಅತಿಥಿ ಶಿಕ್ಷಕರನ್ನ ನಾಲ್ಕು ಜನ ಅತಿಥಿ ಶಿಕ್ಷಕರೊಂದಿಗೆ ಒಂದು ಟೀಮ್ ವರ್ಕ್ ಎಷ್ಟು ಚೆನ್ನಾಗಾಗಿದೆ ಮತ್ತು ಎಷ್ಟು ಒಳ್ಳೆಯ ಕ್ವಾಲಿಟಿ ರಿಸಲ್ಟ್ ಅನ್ನ ಕೊಟ್ಟಿದ್ದಾರೆ ಅನ್ನೋದನ್ನ ನಾನು ಇದನ್ನ ಹೈಲೈಟ್ ಮಾಡಿ ಇವನ್ ಡಿಸ್ಟ್ರಿಕ್ಟ್ ಅಲ್ಲಿ ಕೂಡ ನಮ್ಮ ಬಟ್ಲಹಳ್ಳಿ ಶಾಲೆಯ ಫಲಿತಾಂಶವನ್ನ ಒಂದು ಹೆಮ್ಮೆಯಾಗಿ ಜಿಲ್ಲಾ ಪಂಚಾಯತ್ ಕೂಡ ನಾನು ಅದನ್ನ ಪ್ರೆಸೆಂಟ್ ಮಾಡಿದ್ದಿದೆ. ಅಷ್ಟು ಚೆನ್ನಾಗಿ ಒಂಥರ ಹಾಡು ಇಡೀ ವರ್ಷ ನಮ್ಮ ಮಕ್ಕಳು ಒಂದು ಒಳ್ಳೆಯ ಸಾಧನೆಯನ್ನ ಮಾಡಿದ್ದಾರೆ. ಹಾಗಾಗಿ ಮಕ್ಕಳಿಗೆ ಹೇಳೋದೇನು ಅಂದ್ರೆ, ನೀವು ತರಗತಿಗಳಿಗೆ ದಾಖಲಾದ, ಶಾಲೆಗಳಿಗೆ ದಾಖಲಾದ ನಂತರ ನಿಮ್ಮ ಹಾಜರಾತಿ ಉತ್ತಮವಾಗಿರ್ಬೇಕು. ರೆಗ್ಯುಲರ್ ಆಗಿ ಫಸ್ಟ್ ನೀವು ಸ್ಕೂಲಿಗೆ ಬರಬೇಕು ಮತ್ತು ಯಾವುದೇ ವಿಷಯವನ್ನ ನೆಗ್ಲೆಕ್ಟ್ ಮಾಡ್ದಿರಾ ಎಲ್ಲಾ ವಿಷಯಗಳಲ್ಲೂ ಸಹ ಆಸಕ್ತಿಯಿಂದ ಅಂದಿನ ಪಾಠವನ್ನ ಅಂದು ಕಲಿಬೇಕು. ಎಲ್ಲಾ ಒಂದು ಕಿರು ಪರೀಕ್ಷೆ ಮಾಡ್ಲಿ, ಎಲ್ ಬಿ ಎಗೆ ಸಂಬಂಧಪಟ್ಟಂತೆ ಒಂದು ಚಾಪ್ಟರ್ ವೈಸ್ ಟೆಸ್ಟ್ ಆಗ್ಲಿ, ಎವ್ಯಾಲ್ಯೂಯೇಷನ್ ಆಗ್ಲಿ, ಟೆನ್ ಮಾರ್ಕ್ಸ್ ಒಂದು ಕ್ವಶನ್ ಆಗ್ಲಿ, ಎಲ್ಲದರಲ್ಲೂ ಸಹ ನೀವು ಆಕ್ಟಿವೇಟ್ ಪಾರ್ಟಿಸಿಪೇಟ್ ಮಾಡಿ ನೀವು ಎಲ್ಲಿ ತಪ್ಪುಗಳನ್ನ ಮಾಡಿದೀರಾ ಅಂತ ಗುರುತಿಸ್ಕೊಂಡು ನಿಮ್ಮ ಲರ್ನಿಂಗ್ ಗ್ಯಾಪ್ಸ್ ಅನ್ನ ಗುರುತಿಸ್ಕೊಂಡು ನೀವು ಆ, ಅಂದಂದಿನ ಪಾಠಗಳನ್ನ ಅಂದೇ ಕಲಿತಲ್ಲಿ ಈ ರೀತಿಯಾಗಿ ಮತ್ತು ಇನ್ನೂ ಉತ್ತಮ ಫಲಿತಾಂಶ ಪಡೆಯೋದಕ್ಕೆ ಸಾಧ್ಯ ಆಗತ್ತೆ.
ಇದು ನನಗೆ ದತ್ತು ಶಾಲೆ ಕೂಡ ಆಗಿದೆ, ಬಟ್ಲಹಳ್ಳಿ ಶಾಲೆ. ಹಾಗಾಗಿ ನಾನು ಸ್ವಲ್ಪ ಫ್ರೀಕ್ವೆಂಟ್ ವಿಸಿಟ್ಸ್ ಬರ್ತಾ ಇರ್ತೀನಿ ಈ ಶಾಲೆಗೆ. ನಾನು ಸುಮಾರು ಈ ಶಾಲೆಗೆ ಇನ್ನೂ ನಮ್ಗೆ ದಾನಿಗಳಿಂದ ಹೇಳ್ಬೇಕು ಅಂದ್ರೆ ಈಗ ಹೇಳ್ತಾ ಇದ್ರು, ಎಚ್ I L ಕಡೆಯಿಂದ ಒಂದು ಪ್ರಿಂಟರ್ ಅನ್ನ ಈ ಕಾರ್ಯಕ್ರಮದ ನೆನಪಿಗಾಗಿ ಒಂದು ಕೊಡುಗೆಯಾಗಿ ಕೊಡ್ತಾ ಇದ್ದಾರೆ ಅಂತ. ಈ ಗಡಿ ಭಾಗದ ಶಾಲೆಯಾಗಿ ಗುರುತಿಸಿದ ಗಡಿನಾಡು ಪ್ರಾಧಿಕಾರದಿಂದಲೂ ಸಹ ನಮ್ಗೆ smart board, smart panel facility, ಮಕ್ಕಳಿಗೆ ಒಂದು ತಂತ್ರಜ್ಞಾನ ಆಧಾರಿತವಾಗಿ ಶಿಕ್ಷಣ ಕೊಡುವ ವ್ಯವಸ್ಥೆಯಲ್ಲಿ ಈ ವ್ಯವಸ್ಥೆಯನ್ನ ಪಡೆಯಲಾಗಿದೆ ಶಾಲೆಯಿಂದ. ಮತ್ತು ನಮ್ಮ ತಾಲೂಕು ಪಂಚಾಯಿತಿಯ ಮಾನ್ಯ ಈಗಿರುವಂತಹ ಉನ್ನತ ಶಿಕ್ಷಣ ಸಚಿವರ ಒಂದು ಅಭಿಲಾಷೆಯಂತೆ ತಾಲೂಕು ಪಂಚಾಯಿತಿಯ ಅನಿರ್ಬಂಧಿತ ಅನುದಾನದಿಂದ ಕೂಡ ಶಾಲೆಗೆ ಸ್ಮಾರ್ಟ್ ಕ್ಲಾಸ್ ಫೆಸಿಲಿಟಿಯನ್ನ ಕೊಡಲಾಗಿದೆ. ಇದರಿಂದ ನಮ್ಮ ಫಲಿತಾಂಶ ಕೂಡ ಉತ್ತಮ ಪಡಿಸೋದಕ್ಕೆ ಸಾಧ್ಯ ಆಗ್ತಾ ಇದೆ. ಎಲ್ಲ ನಮ್ಮ ತಾಲೂಕಿನ ಇಪ್ಪತ್ನಾಲ್ಕು ಸರ್ಕಾರಿ ಪ್ರೌಢಶಾಲೆಗಳಿಗೂ ಸಹ ಈ ಸೌಲಭ್ಯವನ್ನ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಒದಗಿಸಿದ್ದಾರೆ. ಅಂದ್ರೆ ಮಕ್ಕಳಿಗೆ ನಾವು ರೆಗ್ಯುಲರ್ ಆಗಿ ಮಾಡುವಂತಹ ಪಾಠ ಬೋಧನೆಗಳ ಜೊತೆ ಜೊತೆಯಾಗಿಯೇ ತಂತ್ರಜ್ಞಾನ ಆಧಾರಿತವಾಗಿ ಮಕ್ಕಳಿಗೆ ವಿಷಯಗಳನ್ನ ಇನ್ನಷ್ಟು ಕಾಂಕ್ರೀಟ್ ಆಗಿ ಕಲಿಯೋದಕ್ಕೆ ಇವು ಸಾಧ್ಯ ಆಗ್ತಾ ಇದೆ. ನಮ್ಮ ಎಲ್ಲ ಪ್ರೌಢಶಾಲಾ ಶಿಕ್ಷಕರು ಸಹ ನಮ್ಮ ಈ ಸ್ಮಾರ್ಟ್ ಕ್ಲಾಸ್ ಅನ್ನ ಬಳಸಿಕೊಂಡು ಇನ್ನಷ್ಟು ಎಫೆಕ್ಟಿವ್ ಆಗಿ ತರಗತಿ ಬೋಧನೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ಸೊ ಈ ಸೌಲಭ್ಯಕ್ಕೆ ನಾವು ಮಾನ್ಯ ಉನ್ನತ ಶಿಕ್ಷಣ ಸಚಿವರಿಗೆ ಬಹಳಷ್ಟು ಆಭಾರಿಯಾಗಿದ್ದೇವೆ ಮತ್ತು ಈ ವೇದಿಕೆಯ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.